ಅಣ್ಣ, ಶಂಕರಣ್ಣನ್ ಬಿಡ್ಸಾಕ ಏನಾರ ಒಂದು ಪ್ರಯತ್ನ ಮಾಡಬೇಕ. ಎಲ್ಲಾ ತರ ಪ್ರಯತ್ನ ಮಾಡಿದ್ವಿ, ವೈನಿ ಅಂತರೂ ಸಿಗ್ಲಿಲ್ಲ. ಶಂಕರಣ್ಣ ಇಲ್ಲಿಂದ ಹೊರಗೆ ಬರ್ಬೇಕಂದ್ರ ಆ ಮನೆ ಹಾಳಿನ ಹೆಂಡ್ತಿ ಅಂತ ಒಪ್ಕೋಬೇಕ. ಇಷ್ಟೆಲ್ಲಾ ಸಮಸ್ಯೆ ಇರುವಾಗ ಶಂಕರಣ್ಣನ ಹೆಂಗ್ ಹೊರಗೆ ಕರ್ಕೊಂಡ್ ಬರುವುದಂತ ತಿಳಿವಲ್ದೆ. ಇದಕ್ಕೆಲ್ಲ ಯಾವಾಗ ಅಂತ್ಯ ಸಿಗ್ತೈತೋ ಏನೋ. ಯಪ್ಪ, ಅಣ್ಣನ್ ನೋಡಿ ನೀ ಅಳೋದು ಕರೆಯೋದು ಮಾಡಕ್ ಹೋಗ್ಬೇಡ. ಯಾಕಂದ್ರ ಅವ ಬಹಳ ಸಂಕಟ ಪಡ್ತಾನ. ಯಾವಾಗ ಹೋದ್ರು ನಿಮ್ಮೆಲ್ಲರಿಗೂ ನಾನು ಬಹಳ ಕಷ್ಟ ಕೊಡಾಕತ್ತೇನೆ ಅಂತ ಹೇಳಿ ಕೊರಗ್ತಾನ. ಮೊದ್ಲ ಅವಂಗ ಆರೋಗ್ಯ ಬೇರೆ ಸರಿ ಇಲ್ಲ. ಯಪ್ಪ, ಹೋಗಿ ಎರಡ್ ಮಾತಾಡಿ ಸುಮ್ನೆ ಬರ್ಬೇಕು ನೋಡ್ ಹೊರಗ. ಶಂಕರ್ಯಾಗ ಇಂಥ ಗತಿ ಬರ್ತದಂತ ಅನ್ಕೊಂಡಿದ್ದಿದ್ದಿಲ್ಲ. ತಪ್ಪು ಮಾಡಿ ತಿದ್ಕೊಂಡಿದ್ದ. ಆದ್ರೂ ಅವನ ಹಣೆ ಬರ ಬಹಳ ಕೆಟ್ಟೈತಿ. ಆತ್ ತಗೋಯಪ್ಪ, ಬಾ ಅಣ್ಣನ ಭೇಟಿಯಾಗಿ ಬರೋಣಂತ. ಸರ, ನಾ ಹೇಳಕತ್ತಿದ್ದೆಲ್ಲ ನಿಜ ರೀ. ಯಾಕೆ ನಿಮಗಿದ ಅರ್ಥ ಆಗ್ಬಲ್ದ? ಎಲ್ಲ ಆ ಸೋನಲ್ ಮಾಡಿರೋ ಕುತಂತ್ರ. ಶಂಕರ್ ಅವ್ರ, ನೀವ್ ಹೇಳೋದನ್ನ ನಾ ನಂಬ್ತೀನ್ರಿ. ಆದ್ರ ನಮ್ಮ ಕಾನೂನು ನಂಬಂಗಿಲ್ಲ. ನಮ್ಮ ಕಾನೂನಿಗೆ ಪ್ರತಿ ಒಂದಕ್ಕೂ ಸಾಕ್ಷಿ ಬೇಕ್ರಿ. ಸರ, ನಿಮಗೆ ಅನಸ್ತೈತನ್ರಿ ಹೇಳ್ತಿಗಿರು ಯಾವ ಲಕ್ಷಣ ಆಕಿಗೆ ಅದಾವು? ಶಂಕರ್ ಅವ್ರ, ನನಗ ಗುರ್ತೈತ್ರಿ ಆಕಿ ನಿಮ್ ಹೆಂಡ್ತಿ ಅಲ್ಲ ಅಂತ. ಆದ್ರ ನಮ್ ಮೇಡಮ್ ಅವ್ರಿಗೆ ಅರ್ಥನಾಗುದಿಲ್ರಿ. ನೀವ್ ಇಲ್ಲಿಂದ ಹೋಗ್ಬೇಕಂದ್ರ ಒಂದ ಉಪಾಯ ನೋಡ್ರಿ ಶಂಕರ್ ಅವ್ರ. ಸರ, ಏನ್ ಅನ್ನೋದು ಹೇಳ್ರಿ. ಮಾಡ್ಲಾರ ತಪ್ಪಿಗೆ ಖಾಲಿ ಶಿಕ್ಷೆ ಅನುಭವಿಸಾಕತ್ತೀನಿ. ನಮ್ ತಂದೆ ತಾಯಿಗೆ ಈ ವಿಷಯ ಗೊತ್ತಿದ್ದಿದ್ದಿಲ್ಲ. ಈಗ ನಮ್ಮ ಅಪ್ಪಾರ ಊರಿಂದ ಬಂದಾರಂತ್ರಿ. ಅವ್ರಿಗೆ ಗೊತ್ತಾಗಿ ಬಹಳ ಮನ್ಸಿಗೆ ಬೇಜಾರ್ ಮಾಡ್ಕೊಂಡಾರ. ಸರ, ನನ್ಲಿಂತ್ರ ಎಷ್ಟು ಮಂದಿಗೆ ತ್ರಾಸ ಆಗೈತ್ರಿ ಸರ್. ಏನ್ ಉಪಾಯ ಹೇಳ್ರಿ ಸರ್. ಶಂಕರ್ ಅವ್ರ, ಈಗ ಸೋನಲು ನಿಮ್ ಹೆಂಡತಿ ಅಲ್ಲ, ಓಕೆ. ನಿಮ್ ಹೆಂಡತಿ ಏನ ಅಂದ್ರಿಲ್ಲ ಹೆಸರು? ಪ್ರೇಮ ಅಂತ್ರಿ. ಹ್ಮ್, ಪ್ರೇಮ. ಹೆಂಗಾರ ಮಾಡಿ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಕರೆಸ್ರಿ. ನಿಮ್ ಎಲ್ಲಾ ಕೇಸು ಇತ್ಯರ್ಥ ಆಗಿ ಆರಾಮಾಗಿ ನಿಮ್ ಹೆಂಡತಿ ಕರ್ಕೊಂಡು ಮನಿಗ್ ಹೋಗುವಂತ್ರಿ. ಸರ, ಈ ಸೋನಲ್ ಮಾಡಿದ ಕುತಂತ್ರದಿಂದ ನನ್ನ ಹೆಂಡತಿ ನನ್ನ ಅಪಾರ್ಥವಾಗಿ ತಿಳ್ಕೊಂಡ ಬಿಟ್ಟು ಹೋಗ್ಯಾಳ್ರಿ. ಎಲ್ಲ ಹೋಗ್ಯಾಳಂತ ಇನ್ನೂ ಗುರ್ತಾಗಿಲ್ಲ. ಶಂಕರ್ ಅವ್ರ, ಅದ ಒಂದ ದಾರಿ ನೋಡ್ರಿ ಈಗ. ಇಲ್ಲಂದ್ರ ಸೋನಲ್ನ ನಿಮ್ ಹೆಂಡತಿ ಅಂತ ಒಪ್ಕೋಬೇಕು. ಇಲ್ರಿ ಸರ, ಅದು ಮಾತ್ರ ಈ ಜಲಮ್ದಾಗ ಸಾಧ್ಯ ಇಲ್ಲ. ಶಂಕರ್ ಅವ್ರ, ನಿಮ್ಮನ್ ನೋಡಿದ್ರ ನನಗೂ ಪಾಪ ಅನಸ್ತತಿ. ಏನ್ ಮಾಡ್ಲಿರಿ, ನನ್ನ ಕೈಯಾಗ ಏನೂ ಇಲ್ಲ. ಎಲ್ಲ ನಮ್ಮ ಮೇಡಮರ್ ಹೇಳ್ದಂಗ ಕೇಳ್ಬೇಕ್ರಿ. ನಿಮ್ಮ ಹೆಂಡತಿಗೆ ಆ ದೇವರ ಒಳ್ಳೆ ಬುದ್ಧಿ ಹಾಕಿ ಇಲ್ಲಿಗೆ ಏನಾದ್ರೂ ಕರ್ಸಿದ್ರ ನಿಮ್ ಪರ್ಲು ಹರಿತೈತಿ. ಶಂಕರ್ ಅವ್ರ, ನಾಳೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಹೊಸ ಅಧಿಕಾರಿ ಬರತಾರಿ. ಅವ್ರ ಏನಾರ ಮನಸ್ ಮಾಡಿ ನಿಮ್ಮ ಕೇಸು ಬಗೆಹರಿಸಿದ್ರ ಯಾಕೆ ಹರಿಸ್ಬಾರ್ದು? ಏನಾರ ಒಂದು ದಾರಿ ಸಿಕ್ಕ ಸಿಕ್ತತಿ. Excuse me madam.
Yes.
Madam.
ಹಾ, ಬರ್ರಿ ಸಂತೋಷ್ ಅವ್ರೆ.
ಮೇಡಮ್, ನಮ್ಮ ಅಣ್ಣನ ಕೇಸ್ ಎಲ್ಲಿಗೆ ಬಂತ್ರಿ? ಮೇಡಮರ, ನಮ್ಮ ಅಣ್ಣ ಅಂತವಲ್ರಿ, ಅವನ ಮೇಲೆ ಸುಳ್ಳು ಆರೋಪ ಇದೆ.
ನಿಮ್ಮಣ್ಣ ತುಂಬಾ ಒಳ್ಳೆ ಮನುಷ್ಯ ಆಗಿದ್ರ ಅವ್ರು ಯಾಕ ಹೆಂಡತಿ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡ್ತಿದ್ರು?
ಮೇಡಮ, ನಮ್ಮಣ್ಣ ಯಾರ ಮೇಲೂ ಮಾರಣಾಂತಿಕ ಹಲ್ಲೆ ಮಾಡಿಲ್ಲ. ಬದಲಾಗಿ ಅವನ ಜೀವನಕ್ಕ ಬೆಂಕಿನ ಇಟ್ಟಾಳ್ರಿ ಈಕಿ. ಹೌದ್ರಿ ಮೇಡಮ್, ಆಕಿ ಹೆಣ್ಮಗಳಂತೇಳಿ ಆಕಿ ಹೇಳ್ಕಿ ಮೇಲೆ ನೀವು ನಮ್ಮ ಅಣ್ಣಗ ಅರೆಸ್ಟ್ ಮಾಡೋದು ಸರಿಯಲ್ಲ. ಹೌದ್ರಿ ಯವ್ವ, ನಿಮ್ಮ ಕೈ ಮುಗಿತೇನ್ರಿ, ಕಾಲ್ ಬೀಳ್ತೇನಿ. ನನ್ನ ಮಗ ಅಂತವಲ್ಲ, ದಯಮಾಡಿ ನನ್ನ ಸೊಸಿನೂ ಮನಿ ಬಿಟ್ಟು ಹೋಗ್ಯಾಳ, ನನ್ನ ಮಗನೂ ಜೈಲಿಗೆ ಸೇರ್ಯಾನ. ಹೆಂಗಾರ ಮಾಡಿ ಅವ್ರ ಜೀವನ ಉದ್ಧಾರ ಮಾಡ್ರಿ ಮೇಡಮರ.
ನೀವ್ಯಾರು?
ನಾನ್ರೆ ಶಂಕರಪ್ಪರ ಅಪ್ಪಾರ್ರಿ ನಾನು.
ಹ್ಮ್ ಸರಿ, ಎಲ್ಲಿರ್ತೀರಿ ನೀವು?
ನಮ್ದು ಹುಬ್ಬಳ್ಳಿ ಹತ್ರ ಒಂದು ಹಳ್ಳಿ.
ಹ್ಮ್ ಮದ್ವಿ ಮಾಡಿಂದ ನಿಮ್ಮ ಮಗ ಸೊಸಿ ಚಂದ ಇದ್ರ?
ಆ ಮೇಡಮರ, ಅದು ಮದುವೆ ಆಗಿಂದ ಯಾವಕಿನ ಒಬ್ಬಕಿನ ಕರ್ಕೊಂಡು ಈ ಪುನಾಕ ಓಡಿ ಬಂದ್ಬಿಟ್ಟಾರಿ. ಸೊಸಿ ಸಣ್ಣಕಿ ಶಾಣೇನು ಇದ್ಲು ಅಂತೇಳಿ ಆಕಿನ ಹುಬ್ಬಳ್ಳಿಗೆ ಸಾಲಿ ಕಲಿಯಕ್ ಇಟ್ವಿರಿ. ಹಂಗ ಸ್ವಲ್ಪ ದಿನ ಬಿಟ್ಟು ನಮ್ ಸಣ್ಣ ಮಗನ ಮನಿಗ್ ಬಂದಾಗ ನಮ್ಮ ಹಿರೇ ಮಗ ಇಲ್ಲೇ ಭೇಟಿ ಆದ. ಯಾರನ್ನ ಕರ್ಕೊಂಡು ಮನಿ ಬಿಟ್ಟು ಬಂದಿದ್ದ ಆಕಿ ಇವಂಗ ಮೋಸ ಮಾಡಿ ಇವನ್ನ ಅರ್ಧ ದಾರ್ಯಾಗ ಕೈ ಕೊಟ್ಟು ಹೋಗ್ಯಾಳ ಅಂತ ಗುರ್ತಾತ. ಅದಕ್ಕ ಆಮೇಲೆ ಗಂಡ ಹೆಂಡತಿ ಚಂದಿಗೆ ಹೊಂದ್ಕೊಂಡು ಹೋಗ್ರಿಪ್ಪ ಅಂದು ನಮ್ಮ ಸೊಸಿನ ಪುನಾಕ ಕಳಿಸ್ಕೊಟ್ಟಿದ್ವಿ. ಆಮೇಲೆ ಏನಾಗೈತಿಯೋ ಏನು ದೇವ್ರ ಬಲ್ಲಾರಿ. ಅವನ ಹೆಂಡತಿ ಎಲ್ಲದಾಳಂತ ಏನೂ ಗುರ್ತಾಗವಲ್ದು. ಅವ ನೋಡಿದ್ರ ಜೈಲ್ದಾಗದಾನ. ಮೇಡಮರ, ನೀವ ನನ್ನ ಮಗನ ಉದ್ಧಾರ ಮಾಡ್ರಿ, ನನ್ನ ಮಗ ಏನು ತಪ್ಪು ಮಾಡಿಲ್ಲ.
ಅಲ್ರಿ ಯಜಮಾನ್ರೆ, ನಿಮ್ಮ ಮಗ ಮದುವೆ ಆಗೈತಿ ಅಂತ ಗೊತ್ತಿದ್ರು ಹೆಂಡತಿನ ಬಿಟ್ಟು ಮತ್ತೆ ಯಾವಳನ್ನೋ ಇಲ್ಲಿ ಕರ್ಕೊಂಡು ಬಂದ ಅಂತ ಹೇಳ್ತೀರಿ, ಅದು ತಪ್ಪಲ್ಲನ್ರಿ?
ಹೌದ್ರಿ ಮೇಡಮರ್, ಅವ ಮಾಡಿದ್ದು ತಪ್ಪ್ರಿ. ಆದ್ರ ತಿದ್ಕೊಂಡು ಹೊಂಟಿದ್ದ. ಎಲ್ಲ ಸರಿ ಆತಪ್ಪ ಅನ್ನೋದ್ರಾಗ ಹಿಂಗ್ ಯಾಕಾತೋ ಏನು, ಏನ್ ಮಾಡ್ಬೇಕನ್ನೋದ ತಿಳಿವಲ್ತ್ರಿ.
ಒಂದ್ ಕೆಲಸ ಮಾಡ್ರಿ, ನಿಮ್ಮ ಸೊಸಿ ಅಂತ ಹೇಳ್ತೀರಲ್ಲ ಆಕಿನ ಕರ್ಕೊಂಡು ಬರ್ರಿ, ಆಕಿದೊಂದು ಸಾಕ್ಷಿ ತಗೊಂಡ ನೋಡೋಣಂತೆ. ನಿಮ್ಮ ಮಗನ್ ಬೇಕಾರೆ ಜಾಮೀನ್ ಮೇಲೆ ಬಿಟ್ಟು ಕಳಿಸ್ತೇವೆ.
ನಮ್ಮ ವೈನಿ ಎಲ್ಲದಾಳಂತ ಗುರ್ತಿದ್ರ ನಾನ ಕರ್ಕೊಂಡ್ ಬರ್ತಿದ್ದೆ ರೀ ಮೇಡಮ್. ಯಾರೊಬ್ಬರಿಗೆ ತಿಳಿಸ್ದಂಗ ಎಲ್ಲಿ ಹೋಗ್ಯಾರೋ ಏನೋ ನಮ್ಮ ವೈನಿ ಒಂದು ಗುರ್ತಿಲ್ಲ.
ಸರಿ, ವಿಚಾರ ಮಾಡ್ರಿ, ಎಲ್ಲದರ ಏನು ಸ್ವಲ್ಪ ಪತ್ತೆ ಹಚ್ರಿ. ಅವ್ರು ಮದುವೆಗೆ ತನ್ನಕ್ಕೆ ಏನ್ ಪ್ರೂಫ್ ಐತಿ ತಂದು ಸ್ಟೇಷನ್ಗೆ ತೋರಿಸಿದ್ರ ಆಕಿನ ಅವ್ರ ಹೆಂಡತಿ ಅಂತ ಒಪ್ಕೊಂತೇವಿ.
ಮೇಡಮ್, ಸ್ಟೇಷನ್ ಮುಂದ ಗಾಡಿ ಬಂತ್ರಿ.
ಯಾರ್ದ?
ಮೇಡಮರ, ನಾಳೆ ಹೊಸ ಆಫೀಸರ್ ಬರ್ತೇನಂತಿದ್ರಲ್ರಿ, ಈಗ ಬಂದ್ರ ಏನ?
ಹೌದಾ?
ಹ್ಞೂನ್ರಿ ಮೇಡಮರ, ಗಾಡಿ ಬಂದೋಬಸ್ತ್ ನೋಡಿದ್ರ ಮೇಡಮರ ಬಂದಾರ ಅಂತ ಅನ್ಸ್ತತಿ.
ಹ್ಮ್ ಸರಿ ಸಂತೋಷ್ ಅವ್ರ, ಹೊಸ ಆಫೀಸರ್ ಬಂದಾರ, ಸೊ ನಾ ಸ್ವಲ್ಪ ಬ್ಯುಸಿ ಆಗ್ತೀನಿ, ದಯಮಾಡಿ ಇವತ್ತು ಮನೆಗೆ ಹೋಗ್ರಿ, ನಾಳೆ ಬೆಳಗ್ಗೆ ಬಂದು ಭೇಟಿಯಾಗ್ರಿ, ಆದ್ರೆ ಸಾಕ್ಷಿ ಸಮೇತ.
ಮೇಡಮರ, ಹೆಂಗಾರ ಮಾಡಿ ನನ್ನ ಮಗನ ಬಿಡ್ರಿ.
ನೋಡ್ರಿ, ಕಾನೂನು ಸಾಕ್ಷಿ ಕೇಳ್ತೈತಿ, ನೀವು ಸಾಕ್ಷಿ ಕರ್ಕೊಂಡ್ ಬರ್ರಿ, ಯಾರ್ ಬೇಡ ಅಂತಾರ ನಿಮ್ಮ ಮಗನ್ನ ಬಿಟ್ಟು ಕಳಿಸ್ತೇವಿ. ಆಯ್ತು ತಗೋರಿ, ನಾನಿನ್ನ ಬಿಸಿ ಅದೇನಿ, ನೀವು ಹೋಗ್ಬರ್ರಿ.
ಅಣ್ಣ ಬಾ ಹೋಗುನು. ಸರಿ ಯಪ್ಪ, ನಡಿ ಹೋಗುನು. ಹ್ಮ್.
Welcome sir.
Good morning sir. Thank you madam.
P C, ನಿಮ್ಗೆ ತಲೆಯಲ್ಲಿ ಬುದ್ಧಿ ಇಲ್ಲೇನ್ರಿ? ಹೊಸ ಮೇಡಮ್ ಬರ್ತಾ ಇದ್ದಾರೆ ಅಂತ ಹೇಳಿದ್ರಿ, ಇವ್ರು ನೋಡಿದ್ರೆ ಜೆಂಟ್ಸ್ ಇದ್ದಾರೆ.
ಮೇಡಮ್, ನನ್ಗೇನು ಗೊತ್ತ್ರಿ, ಹೆಸರು ನೋಡಿ ಲೇಡಿ ಆಫೀಸರ್ ಅನ್ಕೊಂಡೆ, ಬಟ್ ಜೇನ್ಸ್ ಆಫೀಸರ್ ಲೇಡಿ ಹೆಸರು ಇಟ್ಕೊಂತಾರಂತ ಇವತ್ತ ಗುರ್ತಾಗಿದ್ದು.
ಸರ್ ಬರ್ರಿ, ಕುತ್ಕೊಳ್ರಿ.
It's okay madam. I A S officer ಹೊಸದಾಗಿ ಬಂದಿರೋ ಮೇಡಮ್ ಬರ್ತಾರೆ, ಸೊ ಅವ್ರಿಗೆ ಇಲ್ಲಿ ಎಲ್ಲ ಕೇಸ್ ಡೀಟೇಲ್ಸ್ ಅನ್ನ ಕೊಡಿ.
ಮೇಡಮ್ ಬರ್ತಾರಾ ಸರ್?
ಹೌದ್ರಿ, ನೀವೇನ್ ಅನ್ಕೊಂಡ್ರಿ? ನಾನೇ ಹೊಸದಾಗಿ ಬಂದಿರೋ ಆಫೀಸರ್ ಅನ್ಕೊಂಡ್ರಾ? ಹ್ಞೂ ರೀ ಸರ, ಇಷ್ಟೊತ್ವರೆಗೂ ಹಂಗ ಅನ್ಕೊಂಡೇವಿ. ಇಲ್ಲ, ನಾನು ಮೇಡಮ್ ಅವ್ರದ್ದು ಇನ್ಫಾರ್ಮರ್ ರೀ, ಹಂಗಾಗಿ ನಾನು ಮಲ್ಟಿ ಡ್ರೆಸ್ನಾಗ ಅದೇನಿ. ಮೇಡಮ್ ಬರಾತಾರ.
Okay sir. Welcome madam. Thank you. ಅಯ್ಯ ಪಿಸ್ರೆ, ಎಲ್ಲರಿಗೂ ಎರಡು ಕಾಲ ಇರ್ತಾವ, ಇನ್ನು ಮೂರ್ ಮೂರ್ ಇರ್ತಾವನ? ಅಂದಂಗ ಇವ್ರಿಬ್ಬರನಾಗ ಯಾರು ಹೋಟೆಲ್ ಅದಾರ?
ಬೇಷ ಅಂತಮ್ಮ, ಇಬ್ರು ಹೊಟ್ಟಿಲ್ಲದಾರ ಬೇ.
ಇಬ್ರು ಹೋಟೆಲ್ ಅದಾರ? ಪಾಡಾತ್ ಬಿಡು. ಇಬ್ರು ಯಾವ ಯಾವ ಊರರ?
ಅಂತಮ್ಮ, ಏನು ಚಸ್ಮಾ ಇಲ್ಲ ಬೇ? ಇಲ್ಲ ಅಂದ್ರೆ ಏನಾತ್ ಬಿಡು, ಕುಂತ್ರಿ ಇಲ್ಲ ಹೇಳ್ತಾನೆ. ನನ್ನ ಹೆಂಡತಿ ಒಬ್ಬೇಕೆ, ಆಕಿಗೆ ತಲಿ ಅಷ್ಟ ಎರಡದಾವ.
ಆ ಒಬ್ಬಾಕಿಗೆ ತಲೆ ಎರಡದವ?
ಬೇಷ ಅಂತಮ್ಮ, ಹೊಟ್ಟಿ ಒಂದ, ತಲಿ ಅಷ್ಟ ಎರಡು ಬೇ.
ಆ ನೋಡ್ಪಾ ತಿರ್ಕ, ದೇವ್ರ ಸೃಷ್ಟಿ ಹೆಂಗ್ ಹೆಂಗೈತಿ. ತಲಿ ಎರಡು, ಹೊಟ್ಟಿ ಒಂದು, ಒಳಗ ಅದು ಕಾಲ ಎಷ್ಟದಾವ?
ಶಾಂತಮ್ಮ, ಅವು ಎರಡದಾವ ಬೇ.
ಹ್ಮ್ ನೋಡ್ಪ, ಎರಡ್ ತಲಿ ಕೊಟ್ಟಾನ ದೇವ್ರು. ಹಾ, ಒಂದ್ ಹೊಟ್ಟಿ, ಇನ್ ಎರಡ್ ಕಾಲ್ ಕೊಡ್ಬಾರ್ದ? ಎರಡ ಕಾಲ್ ಮೇಲೆ ಎರಡು ತಲಿ ಭಾರ ಹೆಂಗ್ ಹಿಡ್ಕೋಬೇಕ ಹುಡುಗಿ? ಹಾ, ಆಟ ವಿಚಾರ ಬೇಡಂಪ. ಆದ್ರೂ ತಿರ್ಕ, ಹೇಳ್ತಿ ಹೇಳ್ತಿ ಅಂದ ಈ ವಿಚಿತ್ರ ಹೆಂಡ್ತಿನ ಕಟ್ಕೊಂಡಿ ಬಿಡಪ್ಪ. ಅಂದಂಗ ತಿರ್ಕಪ್ಪ, ನಿನ್ ಹೆಂಡ್ತಿ ಎರಡ್ ಸರಿ ಹಡಿತಾಳ ಏನ ಒಮ್ಮೆ ಹಡಿತಾಳ?
ಈ ಮುದುಕಿ ಕೂಟ ಮಾತಾಡಕತ್ನಿ ಅಂದ್ರ ನನ್ನ ತಲೆ ಹುಚ್ಚಿಡದು ಮೈ ಮೇಲಿನ ಅರ್ಬಿ ಹೊರ್ಕೊಂಡು ಹೋಗ್ಬೇಕಾಕತಿ. ಲಕ್ಷ್ಮಕ್ಕ, ಯವ್ವ ಲಕ್ಷ್ಮಕ್ಕ, ಎಲ್ಲದಿ?
ತಿರ್ಕಪ್ಪ ಬಂದೇನಪ್ಪ, ಬೇಷಾತ್ ಬಿಡು. ತಿರ್ಕಪ್ಪನ ಹೆಂಡತಿ ಹೆಂಗದಿರುವ? ಇಬ್ರು ಆರಾಮದಿರ? ಹ್ಞೂನ್ರಿ, ಆರಾಮದೇವ್ರಿ. ನಾನು ಆರಾಮದೇನ್ರಿ. ಬೇಷಾತ್ ಬಿಡ ಇವ, ಗಂಡ ಮಗನ ಹೊಡೀರ್ವ. ಹ್ಞೂನ್ರಿ, ನನಗ ಗಂಡ ಮಗ ಅಂದ್ರ ಬಹಳ ಇಷ್ಟ. ಬಿಡು ಬಿಡು, ನನಗ ಹೆಣ್ಣು ಹುಡುಗಿ ಬೇಕ. ಇಲ್ ನೋಡ ನಿಂದು, ನನಗ ಗಂಡ ಬೇಕ. ಇಲ್ ನೋಡ ನಂದು, ಗಂಡು ಪಂಡು ಅಂದಿ ತಲಿನ ಹೊಡಿತೀನಿ ನಿಂದ ಕಾಲ್ ತಗೊಂಡ. ನನಗ ಮಾತ್ರ ಹೆಣ್ಣು ಹುಡುಗಿ ಬೇಕ.
ಯವ್ವ ಲಕ್ಷ್ಮಕ್ಕ, ಏನ್ ಅಡ್ಗೆ ಮಾಡಿ ಯವ್ವ, ಬಡ ಬಡ ನೀಡು, ಉಂಡು ಮನಿಗೆ ಹೋಗ್ತೀವಿ. ಇಲ್ಲಾರ ಇವ್ರಿಬ್ರು ಜಗಳ ಮಾಡ್ಕೋತ ಯಾರ್ಯಾರ ತಲೆ ಹೊಡಿತಾರ ಏನ.
ಹೌದಪ್ಪ ಯಪ್ಪ, ನೀ ಅನ್ನೋದು ಕರೆನ ಐತಿ. ತಡಿಪ, ತಾಟ ಹಚ್ಚಿಟ್ಟೇನಿ, ತರ್ತಾನಿ.
ನಂದು ನಿಂದು ನಾವು ಮಂದಿ ಮನಿಗೆ ಬಂದೇವ, ಒಟ್ಟು ಸುಮ್ನೆ ಇರ್ರಿ, ಉಂಡು ಹೋಗು ಮಟ.
ಇಲ್ಲೋಡ, ಇದಕ್ಕೆಲ್ಲ ನೀನ ಕಾರಣ. ಬಾಯಿ ಮುಚ್ಕೊಂಡು ಕುಂದರ. ಹೊಟ್ಟೆಗೆ ಇಟ್ಕೊಂಡವ್ರು ನಾವಲ್ಲ, ಇವಂಗೇನ? ಇಲ್ಲ, ನಾ ಹಡೇದ್ರಾಗ ಇವಂದು ಒಮ್ಮೆ ತಲೆ ಹೊಡಿತೀನಿ. ನಾನು ಅಷ್ಟ ನಿಂದು ಇವನ ತಲೆ ಯಾರು ಹೋಳ್ ಮಾಡೆ, ನಾನು ಹೊಡೆಯೋದು. ತಿರ್ಕಪ್ಪ, ಏನ ಅಂತಾಳ ನಿನ್ ಹೆಂಡತಿ? ತಿರ್ಕಪ್ಪ, ಪಾಪ ಬಸ್ರಿ ಬಯಕಿ ಎಲ್ಲ ಅನ್ಬೇಡ, ಎಲ್ಲ ನೆರವೇರ್ಸ. ಇಲ್ಲಂದ್ರ ಹುಟ್ಟಿದ ಕೂಸಿಂದ ಕಿವಿ ಒಡಿತೈತಿ.
ಹುಟ್ಟಿದ ಕೂಸಿನ ಕಿವಿ ಹೊಡಿತೈತೆ ಬಿಡ್ತೈತೆ, ಇವ್ರಿಬ್ರು ಕೈಯಾಗ ನನ್ನ ತಲಿ ಮಾತ್ರ ಗ್ಯಾರಂಟಿ ಹೊಡಿತೈತಿ.
ಲಕ್ಷ್ಮೀ ಅಕ್ಕ, ತಿರ್ಕಪ್ಪ ಅವನ್ ಹೆಂಡತಿ ಉಂಡಿಗೆಂಡ್ರನ ಮತ್ತೆ? ಹೌದಲ್ಲ ರೇಣುಕ, ಕೈಯಾಗ ತಾಟಿಲ್ಲ, ಉಂಡಿಗೆಂಡ್ರ ಏನ ಯವ್ವ? ತಿರ್ಕಪ್ಪ, ಬಾಯ್ ತಗ. ಲಕ್ಷ್ಮಕ್ಕ, ತಿರ್ಕಪ್ಪನ ಹೆಂಡತಿಗೆ ಸೀರೆ ಮಾಡ್ತಾನಂತ ನಮ್ಗೆ ಹೇಳೇ ಇಲ್ಲಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಭಾಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ ಪ್ಲೀಸ್. ವೀಕ್ಷಕರ, ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾವು ಕಾಯ್ತಾ ಕೂತಿರ್ತೀವಿ ಸ್ನೇಹಿತರೆ, ದಯಮಾಡಿ ಕಮೆಂಟ್ ಮಾಡ್ರಿ.